ಇದೀಗ ದೊಡ್ಡ ಮನೆಯಲ್ಲಿ ತುಂಬಾ ಚೆನ್ನಾಗಿ ಹನುಮಂತು ಕೂಡ ಮಿಂಚ್ತಾ ಇದ್ದಾರೆ. ಈ ಒಂದು ಡ್ರೆಸ್ ನಲ್ಲಿ ಹೇಗೆ ಕಾಣಿಸ್ತಾ ತಪ್ಪದೆ ಮೊದಲಿಗೆ ಕಮೆಂಟ್ ನ ಹಾಕಿ. ಈಗ ಹೇಳಿದ ಕೆಲಸವನ್ನ ಮಾಡ್ಬೇಕು. ನಿನ್ನೆ ಗ್ರಾಹಕರಾಗಿರ್ತಾರೆ, ಆದ್ರೆ ಇವತ್ತು ಹೋಟೆಲ್ ಸಪ್ಲೈಯರ್ ಆಗಿರ್ತಾರೆ. ಸೊ ಅವರು ಅತಿಥಿಗಳು ಬಂದಿರುವಂತ ಅತಿಥಿಗಳಿಗೆ, ಗೆಸ್ಟ್ ಗಳಿಗೆಲ್ಲ ಚೆನ್ನಾಗಿ ಸರ್ವಿಸ್ ಅನ್ನ ಕೊಡ್ಬೇಕಾಗತ್ತೆ. ಆ ಮೂಲಕ ಸ್ಟಾರ್ಸ್ ಗಳನ್ನ ಗ್ರಾಹಕರು ಕೊಡ್ತಾರೆ. ಎಷ್ಟು ಸ್ಟಾರ್ಸ್ ಸಿಗುತ್ತೆ ಹನುಮಂತಿಗೆ ಕಾದು ನೋಡ್ಬೇಕಿದೆ. ಹನುಮಂತು ಅಂತೂ ಕಂಪ್ಲೀಟ್ ಆಗಿ ಬೇಸತ್ ಬಿಟ್ಟಿದ್ದಾರೆ. ಈ ಕಡೆಯಿಂದ ರಜತ್ ಅವರು ಮ್ಯಾಗಿ 1 2 3 ಮಾಡ್ಕೊಡು ಅಂತಾರೆ. ನಂತರದಲ್ಲಿ ಅದನ್ನ ಸ್ವಲ್ಪ ಮಾಡ್ಕೊಡ್ತಾರೆ. ನಂತರ ಇಸ್ತ್ರಿ ಮಾಡಕ್ ಹೋಗ್ತಾರೆ, ಇಸ್ತ್ರಿ ಮಾಡಕ್ ಬರೋದಿಲ್ಲ. ನಂತರದಲ್ಲಿ ಧನರಾಜ್ ಅವರು ಕೂಡ ಕಾಲ್ ಎಳೆಯುವಂತದ್ದು, ಧನರಾಜ್ ಅವರಿಗೆ ಮಸಾಜ್ ಮಾಡು ಅಂತಾರೆ, ಮೈಕೈ ಒತ್ತು ಅಂತಾರೆ. ಸೊ ಈ ರೀತಿ ಆಮೇಲೆ ಸ್ವಿಮ್ಮಿಂಗ್ ಪೂಲ್ ಗೆ ಬಿದ್ದು ಉಂಗುರ ತೆಕ್ಕೊಡು ಅಂತಾರೆ. ಸೊ ಈ ರೀತಿ ಎಲ್ಲ ಒಂದು ಟಾಸ್ಕ್ ಚಟುವಟಿಕೆಗಳೆಲ್ಲವೂ ಕೂಡ ಇರುತ್ತೆ. ಹನುಮಂತು ಕಂಪ್ಲೀಟ್ ಆಗಿ ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಈ ಒಂದು ಡ್ರೆಸ್ ನಲ್ಲಿ. ರಜತ್ ಮತ್ತೆ ಧನರಾಜ್ ಅವರು ಸೇರಿದಂತೆ ಎಲ್ಲರೂ ಕೂಡ ಗೋಳಿಕೋತಾ ಇದ್ದಾರೆ. ಫ್ರಸ್ಟ್ರೇಷನ್ ಅಂತ ಎಲ್ಲ ದಿಮ್ಗಳನ್ನೆಲ್ಲ ತೆಗೆದಾಕ್ತಾರೆ. ನಂತರ ಅದನ್ನ ಮಾಡಿಸ್ತಾರೆ. ಹನುಮಂತು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ದೋಸ್ತ ದೋಸ್ತ ಅಂತಿದ್ರು. ಆದ್ರೆ ಇದೀಗ ಧನರಾಜ್ ಅವರು ಹನುಮಂತಿಗೆ ಹೊಸ ಹೆಸರನ್ನ ಇಟ್ಟಿದ್ದಾರೆ, ನಾಮಕರಣ ಮಾಡಿದ್ದಾರೆ, ಚೋಟು ಅಂತ ಕರೀತಾ ಇದ್ದಾರೆ. ಧನರಾಜ್ ಅವರು ಕೂಡ ಅಷ್ಟೇನೆ ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿದ್ದಾರೆ. ಒಂದೊಳ್ಳೆ ಪಾತ್ರದ ರೀತಿ, ರೋಬೋ ರೀತಿ ಕಾಣಿಸ್ಕೋತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ನೀವು ಕೂಡ ನೋಡ್ತಾ ಇದ್ದಾರೆ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ಶೇರ್ ಮಾಡಿ.